ಗೋಸ್ಕರ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ಅದರಲ್ಲೂ ಕಾಂಗ್ರೆಸ್ ಪಾರ್ಟಿ ಸಂಘಟನೆ ಮಾಡುತ್ತಾ ಕಾರ್ಮಿಕರಿಗೆ ಏನು ಕಾರ್ಡ್ಗಳು ಬರ್ತಾ ಇದೆ ಸರ್ಕಾರದಿಂದ, ಕಾರ್ಡ್ ಕೊಟ್ಟು ನಿಟ್ಟಲ್ಲಿ ಕಾರ್ಡ್ ಮಾಡಿಸ್ಕೊಳ್ಬೇಕು ಅಂತ. ಯಾಕಂದರೆ ಕಾರ್ಮಿಕ ರಾಜ್ಯ ಸರ್ಕಾರದಿಂದ ಏನು ಕಾರ್ಮಿಕ ವಿಭಾಗ ಅಂತಿದೆ ಸರ್ಕಾರದ್ದು, ಅದೇ ಕಾರ್ಮಿಕ ಕಾರ್ಡ್ ಮಾಡಿಸ್ಕೊಂಡ್ರೆ ಕಾರ್ಮಿಕರಿಗೆಲ್ಲ ಸ್ಥಳೀಯ ಕಾರ್ಮಿಕರು ಇರೋದು, ಹೊಸ ಕಾರ್ಮಿಕರು ಇರೋದು, ಒಂದು ಕಾರ್ಡ್ ಲೇಬರ್ ಕಾರ್ಡ್ ಮಾಡಿಸ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗ್ತದೆ. ಯಾಕಂದರೆ ಹೋದ ವರ್ಷ ಇರ್ಬೋದು, ಹೋದ ವರ್ಷ ನಾವು ಹದಿಮೂರು ಸಾವಿರ ಕೋಟಿ ನಮ್ಮ ಕಾರ್ ಕಾರ್ಮಿಕ ವಿಭಾಗದಲ್ಲಿ ಹದಿಮೂರು ಸಾವಿರ ಕೋಟಿ ಇತ್ತು. ಅದೇ ಓನ್ಲಿ ಫಾರ್ ಯೂಸ್ ಮಾಡೋದೇನಾದ್ರು ಕಾರ್ಮಿಕರಿಗೋಸ್ಕರ ಮಾಡಬೇಕು. ನೀವು ಕಾರ್ಮಿಕರು ಕಾರ್ಡ್ ಮಾಡಿಕೊಂಡ್ರೆ ಅಪ್ಪಿ ತಪ್ಪಿ ಬಿಲ್ಡಿಂಗಲ್ಲಿ ಕೆಲಸ ಮಾಡುವಾಗ ಬಿದ್ದರೆ ನಿಮ್ಗೆ ಐದು ಲಕ್ಷ ಸ್ಕಾಲರ್ಶಿಪ್ ಬರುತ್ತೆ, ಹ್ಯಾಂಡಿಕ್ಯಾಪ್ ಆದರೆ ಎರಡು ಲಕ್ಷ ಬರುತ್ತೆ, ಅರವತ್ತು ಲಕ್ಷ ಆದಮೇಲೆ ಪೆನ್ಷನ್ ಬರುತ್ತೆ, ಮಕ್ಕಳಿಗೆ ಒಂದನೇ ತರಗತಿ ತರಗತಿಯಿಂದ ಪಿ ಎಚ್ ಡಿ ಮಾಡೋವರೆಗೂ ನಿಮಗೆ ಸ್ಕಾಲರ್ಶಿಪ್ ಕೊಡ್ತಾರೆ, ಸತ್ರೆ ಮಣ್ಣು ಮಾಡೋಕ್ಕೆ ಇದು ಕೊಡ್ತಾರೆ, ಮದುವೆ ಮಾಡೋಕೆ ಹೆಣ್ಮಕ್ಳಿಗೆ ಐವತ್ತು ಸಾವಿರ ಇಪ್ಪತ್ತೈದು ಸಾವಿರ ಕೊಡ್ತಾರೆ, ಮಕ್ಕಳು ಡೆಲಿವರಿಗೆ ಹೋದರೆ ಐವತ್ತು ಸಾವಿರ ಕೊಡ್ತಾರೆ. ಇದು ಹನ್ನೆರಡು ಕಾರ್ಯಕ್ರಮ ಇದೆ. ನೀವು ದಯವಿಟ್ಟು ಲೇಬರ್ ಕಾರ್ಡು ಮೋಹನರೇ ನಿಮ್ಮ ಮೇಲೆ ಇರೋ ಎಲ್ಲೆಲ್ಲಿ ಬಿಲ್ಡಿಂಗ್ ಆಗ್ತಾ ಇದೆ ಅಲ್ಲೋಗಿ ಲೇಬರ್ ಕಾರ್ಡು, ಕಾರ್ಮಿಕರಿಗೆ ಇರೋದು ಮುಖ್ಯ ಲೇಬರ್ ಕಾರ್ಡು. ಅಲ್ಲಿ ಬೇರೆ ಊರಿಂದ ಬಂದವ್ರಿಗಲ್ಲಿ ಯಾರ್ಯಾರಿಗಲ್ಲಿ ಕಾರ್ಡ್ ಮಾಡಿಸೋ ನಿಟ್ಟಲ್ಲಿ ನೀವು ಕಾರ್ಯ ಮಾಡಬೇಕು. ಯಾಕಂದರೆ ನಮ್ಮ ಐ ಬಂದಿರೋದೇ ಕಾರ್ಡ್ ಮಾಡ್ಸೋಕ್ಕೆ. ದಯವಿಟ್ಟು ಎಲ್ಲ ಕಾರ್ಮಿಕರು ಕಾರ್ಡ್ ಮಾಡಿಸ್ಕೊಳ್ಳಿ. ನಿಮ್ಗೆ ಎಲ್ಲೇ ಆಗಲಿ, ಕರ್ನಾಟಕದಲ್ಲಾಗಲಿ, ಬಿಹಾರ್ಗೆ ಹೋಗಲಿ, ಡೆಲ್ಲಿಗೆ ಹೋಗಲಿ ಕಾರ್ಡ್ ಇದ್ರೆ ಮಾಡಿ ಗಾರೆ ಕೆಲಸ ಮಾಡೋರಿಗೆ ಕಿಟ್ ಕೊಡ್ತಾರೆ, ಎಲೆಕ್ಟ್ರಿಷಿಯನ್ ಮಾಡೋರು ಎಲೆಕ್ಟ್ರಿಕ್ ಕಿಟ್ ಬರುತ್ತೆ. ಯಾಕಂದ್ರೆ ಕಿಟ್ ತೊಗೊಳಕ್ಕೆ ಎರಡು ಸಾವಿರ ಮೂರು ಸಾವಿರ ಕೊಡಬೇಕು. ಡ್ರಿಲ್ಲಿಂಗ್ ಮಿಷನ್ ಆಗಲಿ, ಹ್ಯಾಂಡ್ ಡ್ರಿಲ್ಲಿಂಗ್ ಆಗಲಿ, ಗಾರೆ ಮೇಸ್ತ್ರಿ ಆಗಲಿ, ಇದಕ್ಕೆ ಆಗಲಿ, ಅಥವಾ ಟೈಲ್ಸ್ ಕಟಿಂಗ್ ಆಗಲಿ, ಎಲ್ಲದಕ್ಕೂ ಮಿಷಿನ್ ಬರ್ತಾ ಇದೆ. ಈಗೆಲ್ಲ ಫ್ರೀಯಾಗಿ ಬರ್ತಾ ಇದೆ, ಅದು ಸರ್ಕಾರದಿಂದ ಫ್ರೀಯಾಗಿ ಕೊಡ್ತಾರೆ ಕಿಟ್ಗಳನ್ನ. ದಯವಿಟ್ಟು ಯಾಕಂದರೆ ಹದಿಮೂರು ಸಾವಿರ ಕೋಟಿಯಲ್ಲಿ last time B J P ಸರ್ಕಾರ ಏಳು ಸಾವಿರ ಕೋಟಿ ತಗೊಂಡು ಬೇರೆದಕ್ಕೆ ಯೂಸ್ ಮಾಡಿದ್ರು, ಆ ಥರ ದುಡ್ಡು ಯೂಸ್ ಮಾಡೋಂಗಿಲ್ಲ. ಅದೇ ರೀತಿ ನಮ್ಮದು ಏನು ಕಾರ್ಮಿಕ ವಿಭಾಗ ಇದೆ ಸರ್ಕಾರದಿಂದ, ಅದು ದಯವಿಟ್ಟು ನೀವು ಕಾರ್ಡ್ ಮಾಡ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ನಾಳೆ ಮಕ್ಕಳಿಗೆ ಓದ್ಸೋಕ್ಕೆ ಸ್ಕಾಲರ್ಶಿಪ್ ಬರುತ್ತೆ, ಹಾಸ್ಪಿಟಲ್ ಬೇರೆ ಇ ಎಸ್ ಐ ಬರುತ್ತೆ, ಅರವತ್ತು ವರ್ಷ ಪೆನ್ಷನ್ ಬರುತ್ತೆ. ದಯವಿಟ್ಟು ಕಾರ್ಡ್ ಮಾಡ್ಕೊಳ್ಳಿ, ಕಾರ್ಡ್ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಈ ಸಾಲ ಕಾರ್ಮಿಕ ಇರೋದೇ ನಿಮ್ಗೋಸ್ಕರ, ಕಾಂಗ್ರೆಸ್ ಮಾಡ್ತಿರೋ ಕಾರ್ಮಿಕರಿಗೋಸ್ಕರ. ದಯವಿಟ್ಟು ಅದ್ರ ಉಪಯೋಗ ಮಾಡ್ಕೊಳ್ಳಿ. ನೀವು ನೀವು ಗಾಡಿ ಕಾರ್ಡ್ ಮಾಡಿ ಇಲ್ಲಿ ಮೂರು ತಿಂಗಳು ಕೆಲಸ ಮಾಡ್ತೀರಾ, ಬೇರೆ ಊರಿಗೆ ಯಾರು ಮೂರು ಮೂರು ತಿಂಗಳು ಹೋಗ್ತಾರೆ, ಇಲ್ಲಿ ಕಾರ್ಡ್ ಮಾಡ್ಕೊಂಡ್ರೆ ನೀವು ಇಡೀ ದೇಶ ಎಲ್ಲೋದ್ರು ಆ ಕಾರ್ಡ್ ನಮ್ಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಕಾರ್ಮಿಕರಾಗಲಿ ದಯವಿಟ್ಟು ಕಾರ್ಡ್ ಮಾಡ್ಕೊಳ್ಳಿ. ಅದು ಹೆಚ್ಚಿನ ನಮ್ಗೆ ಕಾರ್ಡ್ ಬೇಕು ಅಂದರೆ ನಮ್ಮ ಮೋಹನ್ ನಂಬರ್ ಕೊಡ್ತಾರೆ, ನಿಮ್ಮ ಅವ್ರನ್ನ ಕನ್ಸಲ್ಟ್ ಮಾಡಿ ನಿಮಗೆಲ್ಲ ಕಾರ್ಡ್ ಮಾಡಿಕೊಡ್ತಾರೆ. ಈ ಮೆಟ್ರೋ ಅವರು ಮೆಟ್ರೋದು ಇರ್ಬೋದು, ಮೆಟ್ರೋಲ್ಲಿ ಕೆಲಸ ಮಾಡ್ತೀರಾ, ಈ ಮೆಟ್ರೋ ಅಲ್ಲಿಂದ ಬಿದ್ದರೆ ಕೈ ಕಾಲು ಮಾಡ್ಕೊಂಡು ನಿಮ್ಗೆ ದುಡ್ಡು ಬರುತ್ತೆ ಫ್ರೀಯಾಗಿ, ಪೆನ್ಷನ್ ಬರ್ತಾರೆ, ನಿಮ್ಮ ಮಕ್ಕಳಿಗೆ ಓದೋಕ್ಕೆ ಸ್ಕಾಲರ್ಶಿಪ್ ಕೊಡ್ತಾರೆ, ಫುಡ್ ಕಿಟ್ ಕೊಡ್ತಾರೆ. ಏನು ದುಡ್ಡು ಗೇಣು ಕೊಡೋಗಿಲ್ಲ, ಫ್ರೀ ಸರ್ಕಾರದಿಂದ ಫ್ರೀ ಕೊಡ್ತಾ ಇದ್ದಾರೆ ಕಾರ್ಡ್ಗಳು. ಈಗ ಪಂಚ ನೋಡಿದ್ರೆ ಬಸ್.
ದೇಶದಲ್ಲೇ ಪ್ರಥಮ ಬಾರಿಗೆ ಆ, ಏನು ನಾವು ಆಗಿಂದ ಕೂಡ ಯುಗಾದಿ ಸಂಭ್ರಮಾಚರಣೆ ಪಾರಂಪರಿಕವಾಗಿ ಆ- ಆಚರಣೆ ಮಾಡ್ಕೊತಾ ಬರ್ತಾ ಇದ್ವಿ. ಆದರೆ ಕಾರ್ಮಿಕರಿಗೆ ಮೇ ಒಂದು ತಿಂಗಳಿನಲ್ಲಿ ಮಾತ್ರ ನಾವು ಕಾರ್ಮಿಕ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಆದರೆ ಯುಗಾದಿ ಬಂದಿದ್ದೇನೆ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಈ ಒಂದು ಹೊಸ ವರ್ಷ ಅಂತ ಹೇಳಿ ನಾವು ಬಹಳ ಸಂಭ್ರಮ ಪಡ್ತೀವಿ. ಹಾಗಾಗಿ ಈ ಯುಗಾದಿಯ ವಿಶೇಷತೆ ಏನಂದ್ರೆ ಹೋಳಿಗೆ ಊಟನ ಪ್ರತಿ ಮನೆಯಲ್ಲೂ ಮಾಡ್ತೀವಿ. ಹಾಗಾಗಿ ಈ ಬಾರಿ ಈ ಹೊಸ ವರ್ಷ ಯುಗಾದಿಯನ್ನ ನಮ್ಮ I N B C W F ವತಿಯಿಂದ, ಕಾರ್ಮಿಕರ ವಿಭಾಗದ ವತಿಯಿಂದ ಯುಗಾದಿಯನ್ನ ಬರಮಾಡ್ಕೊಳ್ತಾ ಇದ್ದೀವಿ. ಇವ ಕಾರ್ಮಿಕರ ಜೊತೆ ಹೋಳಿಗೆ ಸಿಹಿ ಊಟವನ್ನು ಹಂಚಿಕೊಂಡು ನಾವು ಕಾರ್ಮಿಕರನ್ನ ಸಂತೋಷಪಡಿಸಿ ಯುಗಾದಿನ ಪ್ರಥಮ ಬಾರಿಗೆ ದೇಶದಲ್ಲೇ ಪ್ರಪ್ರಥಮವರಿಗೆ ಈ ಕಾರ್ಯಕ್ರಮವನ್ನು ಇವತ್ತಿಂದ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಸ್ ಆಗಮಿಸಿದಂಥ ನಮ್ಮ ನೆಚ್ಚಿನ ನಾಯಕರು ರಾಜ್ಯಾಧ್ಯಕ್ಷ ದಿನೇಶ್ ಸರ್ ಅವರಿಗೆ ಹಾಗೂ ಕಮಿಟಿಯ ಎಲ್ಲ ಸದಸ್ಯರಿಗೂ.
ಆ, ನಮ್ಮ ಏನು ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಯುಗಾದಿ ಪ್ರಯುಕ್ತ, ಈಗ ಬರುವಂಥ ಯುಗಾದಿ ಪ್ರಯುಕ್ತ ಎಲ್ಲ ಕಾರ್ಮಿಕರಿಗೆ ಒಂದು ಫಲಹಾರ ಕೊಡಬೇಕು ಅಂತೇಳಿ ನಮ್ಮ ಮೋಹನ್ ಅವರು ಅಪೇಕ್ಷೆ ಪಟ್ಟರು. ಭಾಳ ದೊಡ್ಡ ಪ್ರಮಾಣದಲ್ಲಿದ್ದರು ಇಲ್ದಿದ್ರು ಹೃದಯದಿಂದ, ಒಳ್ಳೆಯ ಹೃದಯದಿಂದ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇವತ್ತೇನಿಲ್ಲಿ ಜನ ಸೇರಿದ್ರೆ ಇದರ ಸಾವಿರಷ್ಟು ಜನ ಸೇರಲಿ, ಇದ್ರ ಸಾವಿರಷ್ಟು ಜನಕ್ಕೆ ಅವರು ಅನ್ನದಾನ ಮಾಡುವಂಥ ಶಕ್ತಿಯ ಭಗವಂತ ಅವ್ರಿಗೆ ಕೊಡಲಿ. ಆಮೇಲೆ ಖಂಡಿತವಾಗ್ಲೂ ಈ ಕ್ಷೇತ್ರದಲ್ಲಿ.
ನಾನು I N B C state vice president ಆಗಿದ್ದೀನಿ. ಇವತ್ತು ಯುಗಾದಿ ಹಬ್ಬದ ಪ್ರಯುಕ್ತ ಮೋಹನ್ ಅವರು, ನಮ್ಮ ಬೆಂಗಳೂರು ನಾರ್ತ್ ಪ್ರೆಸಿಡೆಂಟ್ ಅವರು, ಇವತ್ತು ನಿಮ್ಮೆಲ್ಲ ಕಾರ್ಮಿಕರಿಗೆ ಒಂದು ಅನ್ನದಾನ ಮಾಡ್ಕೋಬೇಕು ಮಾಡಬೇಕಂತ ಇಟ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ನಮ್ಮ ವತಿಯಿಂದ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ.
ಪಾಷ ಅಂತ ಹೇಳ್ಬಿಟ್ಟು I N B ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ. ನಮ್ಮ ಮೋಹನ್ ಕುಮಾರು ನಮ್ಮ ಬೆಂಗಳೂರು ಉತ್ತರ ಜಿಲ್ಲೆ ಅಧ್ಯಕ್ಷ ಮಾಡಿ ಆಗಿರ್ತಾರೆ. ಉಗಾದಿ ಹಬ್ಬ ಇತ್ತು, ಉಗಾದಿ ಹಬ್ಬ ಅಂತ ಹೇಳ್ಬಿಟ್ಟು ಅನ್ನದಾನ ಮಾಡಬೇಕು ಅಂತ ಒಂದು ಸಣ್ಣ ಪುಟ್ಟ ಸಣ್ಣ ಅನ್ನ ಮಾಡ್ತಾ ಇದ್ದಾರೆ. ದೇವರ ಶಕ್ತಿ ಕೊಡಲಿ ಅವರಿಗೆ. ಮುಂದಿನ ದಿನ ಬರೋ ವರ್ಷ ಬಂದು ಜಾಸ್ತಿ ನಾವು ಸೇರಿಸಿ ಅನ್ನದಾನ ಮಾಡಲಿ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ Indian National Building Construction Maharashtra Good ಪ್ರೊಡಕ್ಟ್ನ ರಾಜ್ಯಾಧ್ಯ ಉಪಾಧ್ಯಕ್ಷರಾದಂಥ ಪ್ರಸಾದ್ ಆರಾಧ್ಯ ಅವರು, ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಸಾಯಿ ಸತೀಶ್ ಅವರಿಗೂ ಹಾಗೂ ರಾಜ್ಯದ ಇನ್ನೊಬ್ಬ ಉಪಾಧ್ಯಕ್ಷರಾದಂಥ ಅಶ್ರಫ್ ಪಾಷಾ ಅವರಿಗೂ ಹಾಗೂ ರಾಜ್ಯದ ಕ- ಸಂಘಟನಾ ಕಾರ್ಯದರ್ಶಿ ಅಂತ ರಜನಿ ಅವ್ರಿಗೆ ಇವತ್ತಿಂದ ಏನು ನಮ್ಮ ಬೆಂಗಳೂರು ಉತ್ತರ ತಾಲೂಕಿನ I N B C ಎಫ್ನ ಜಿಲ್ಲಾಧ್ಯಕ್ಷ ಮೋಹನ್ ಕುಮಾರ್ ಅವರು ಉತ್ತರ ಜಿಲ್ಲಾ ಕಾರ್ಮಿಕರಿಗೆ ಒಂದು ಒಳ್ಳೆ ಸುದ್ದಿ ಕೊಡಬೇಕು ಅಂತ ಯುಗಾದಿ ಬರ್ತಾ ಇದೆ. ಯುಗಾದಿಯಲ್ಲಿ ಎಲ್ಲ ಜನ ಕಹಿ ಸಿಹಿ ಉಂಡು ವರ್ಷ ಪೂರ್ತಿ ಸಿಹಿ ಥರ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಇದೇ ಮೊದಲ ಬಾರಿಗೆ ಏನು ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಒಂದು ಕಾರ್ಮಿಕರೋಸ್ಕರ ಸಿಹಿ ಊಟ ಮಾಡಬೇಕು ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನೇತೃತ್ವ ವಹಿಸಿರುವ ಮೋಹನ್ ಅವ್ರಿಗೂ ಅಭಿನಂದಿಸ್ತಾ, ಏನು ನಮ್ಮ ಕಾರ್ಮಿಕರು, ಏನು ಉತ್ತರ ಜಿಲ್ಲಾ ಕಾರ್ಮಿಕರು ಇದ್ದಾರೆ, ನಮ್ಮದು Indian National Building Construction Forest Wood Federation ವತಿಯಿಂದ ನಾನು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಏನು ದೇಶದಲ್ಲಿ ಕಾರ್ಮಿಕರು.